Jai Bajrangi. Welcome back to my Sanatana Dharma YouTube channel. ವೀಕ್ಷಕರೇ, ನಾನಿವತ್ತು ನಿಮ್ಮನ್ನು ತುಂಬ ವಿಶೇಷವಾದಂತಹ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕು ನಾಯಕನಹಟ್ಟಿ ಗ್ರಾಮದಲ್ಲಿ ಬರುತ್ತೆ. ನಾಯಕನಹಟ್ಟಿ ಶ್ರೀ ಗುರು Tiipperudra swami ಅಂತಲೇ ಪ್ರಸಿದ್ಧವಾಗಿರುವಂತಹ ದೇವಸ್ಥಾನ ಇದಾಗಿದೆ. ಈ ದೇವರದ ಒಂದು ರೂಲ್ ಮತ್ತು ಪಾಲಿಸಿ ಏನಪ್ಪ ಅಂತಂದರೆ, ಮಾಡಿದಷ್ಟು ನೀಡು ಭಿಕ್ಷೆ. ನೀವು ಮಾಡೋ ಕಾಯಕದಲ್ಲಿ, ನೀವು ಮಾಡೋ ಕೆಲಸದಲ್ಲಿ ಎಷ್ಟು ಶ್ರಮ ಇರುತ್ತೋ, ಎಷ್ಟು ಶ್ರದ್ಧೆ ಇರುತ್ತೋ ಅದ್ರ ಮೇಲ್ಗಡೆ ಈ ದೇವರು ನಿಮಗೆ ವರಪ್ರಸಾದ ಮಾಡ್ತಾರೆ. ಐದು ಪಂಚ ಗಣಾಧೀಶರಲ್ಲಿ ಇವರು ಒಬ್ಬರು ಕೂಡ. ಈ ದೇವಸ್ಥಾನದಲ್ಲಿ ವಿಶೇಷ ಏನಪ್ಪ ಅಂದರೂ ಎರಡು ಮಂಟಪಗಳಿವೆ. ಆ ಮಂಟಪದ ಪಾಸಿಟಿವ್ ಎನರ್ಜಿ ಇನ್ಯಾವ ದೇವಸ್ಥಾನದಲ್ಲೂ ನೀವು ತಗೊಳಕ್ಕಾಗಲ್ಲ, ನೋಡೋಕ್ಕೂ ಆಗೋದಿಲ್ಲ. ಅಂತಹ ವಿಶೇಷವಾದಂತಹ ದೇವಸ್ಥಾನ ಇದಾಗಿದೆ. ಮುಂದೆ ನೋಡ್ತಾ ಹೋಗಿ.
ಸಚ್ಚಿದಾನಂದರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಯಾಮಾಹುಃ ಸರ್ವಲೋಕಾನಾಂ ಪ್ರಾಕೃತೇ.
ಸರ್ ನಮಸ್ತೆ.
ನಮಸ್ಕಾರ.
ಸರ್, ನಮ್ಮದು Sanatan dharma ಅಂತ ಯೂಟ್ಯೂಬ್ ಚಾನಲ್ ಇದೆ. ಸೊ ನಾವೇನು ಕೇಳ್ತಿದ್ವಿ ಅಂದರೆ, ಅಜ್ಜರು ಇಲ್ಲಿಗೆ ಯಾವಾಗ ಬಂದರು, ಯಾವಾಗ ನೆಲೆಸಿದ್ರು, ಅಂದರೆ ಇವ್ರದ ಇವರದ್ದು ಏನು ಪವಾಡ, ಇಲ್ಲಿ ನಿಮ್ಮ ನಿಮ್ಮ ಅನುಭವ ಯಾವ ಥರ ಇದೆ, ಅದು ನಿಮ್ಮ ಕಡೆಯಿಂದ ಒಂದು ಸ್ವಲ್ಪ ಸಣ್ಣ ನಿರೂಪಣೆ ಕೊಡಬೇಕಂತ ನಾನು ಕೇಳ್ಕೊತಿದ್ದೀನಿ ಸರ್.
ನಮಸ್ಕಾರ. ಈ ನಾಯಕನಹಟ್ಟಿ ದೇವಸ್ಥಾನದ ಅರ್ಚಕರು ನಾವು, ರವಿಕುಮಾರ್ ಅಂತ ಹೇಳಿಬಿಟ್ಟು. ಗುರುಗಳು ಬಂದಾಗ ಸುಮಾರು ಹನ್ನೆರಡು ಹದಿಮೂರನೇ ಶತಮಾನ ಅಂತ ಕಲ್ಯಾಣ ಕ್ರಾಂತಿ ಆದಮೇಲೆ ಇವರೆಲ್ಲ ಧರ್ಮ ಪ್ರಚಾರಕ್ಕೆ ಬಂದರು. ಧರ್ಮ ಪ್ರಚಾರ ಮಾಡೋ ಕಾಲಕ್ಕೆ ಎಲ್ಲೆಲ್ಲಿ ಧರ್ಮ ಪ್ರಚಾರಕ್ಕೆ ಹೋದರು, ಎಲ್ಲೆಲ್ಲಿ ಪಾಠ ಪ್ರವಚನ ಮಾಡಿದರು, ಎಲ್ಲೆಲ್ಲಿ ದರ್ಶನ ಕೊಟ್ಟರು, ಎಲ್ಲೆಲ್ಲಿ ಕೂತಿದ್ರು, ಅವೆಲ್ಲ ಪರಮ ಪವಿತ್ರ ಸ್ಥಳಗಳು ಅಂತ ಹೇಳಿ ಗುಡಿಗುಂಡಾರ ಕಟ್ತಿರೋಂಥ ದೇವಸ್ಥಾನದಲ್ಲಿ ಗುರುಗಳು ಕೊನೆ ಪೀಠ ಇದು. ಸಾಕಷ್ಟು ಕಡೆ ಧರ್ಮ ಪ್ರಚಾರ ಮಾಡ್ತಾ ಬರ್ತಾ ಇರೋ ಒಂದು ಕಾಲದಲ್ಲಿ ಇವರು ಐದು ಜನ ಬಂದರು ಅಂತ. Kotturu ಬಸವೇಶ್ವರ, ಕೋಲು ಶಾಂತಯ್ಯ, ಮಧ್ಯಾಹ್ನೇಶ್ವರ, ಕೆಂಪಯ್ಯ, Tiipperudra swami ಅಂತ. ಇವರು ಐದು ಜನನೂ ಕೂಡ ಆದಷ್ಟು ಮಧ್ಯ ಕರ್ನಾಟಕನೇ ಆಯ್ಕೆ ಮಾಡಿಕೊಂಡ್ರು. ತುಂಬ ಹಿಂದುಳಿದ ಪ್ರದೇಶಗಳು, ನೀರಿನ ಅನಾನುಕೂಲ ಇರುವಂಥ ಪ್ರದೇಶಗಳನ್ನ ಆಯ್ಕೆ ಮಾಡಿಕೊಂಡು ಇವರು ಹೋದತ್ರ ಎಲ್ಲ ಸಮೃದ್ಧಿ ಆಗೋಕ್ಕೆ ಶುರುವಾಯಿತು. ಆ ಸಂದರ್ಭದಲ್ಲಿ ಇಲ್ಲಿಂದ ಒಂದು ವ್ಯಾಪಾರದ ಗುಂಪು ಆಕಸ್ಮಿಕ ಆಂಧ್ರದ ಗಡಿ ಭಾಗ ಮತ್ತು ನಾ ಕರ್ನಾಟಕದ ಗಡಿ ಭಾಗದಲ್ಲಿ ಸಂತೆಗಳು ನಡೀತಾ ಇದ್ವು. ಅವಾಗೆಲ್ಲ ಊರಿಗೊಂದು ಸಂತೆ ಇರ್ತಾ ಇರಲಿಲ್ಲ, ರಾಜ್ಯದ ಗಡಿ ಭಾಗಗಳಲ್ಲಿ ಒಂದೊಂದು ಸಂತೆ ಇರ್ತಾ ಇತ್ತು. ಇಲ್ಲಿ ಸಿಕ್ಕಂಥ ಸಾಂಬಾರು ಪದಾರ್ಥಗಳು ತೊಗೊಂಬಂದು ಅಲ್ಲಿ ಮಾರ್ಬಿಟ್ಟು, ಅಲ್ಲಿ ಸಿಕ್ಕಂಥ ಸಾಂಬಾರು ಪದಾರ್ಥಗಳು, ವಿಶೇಷ ದವಸ ಧಾನ್ಯಗಳು ತೊಗೊಂಬಂದು ಇಲ್ಲಿ ಮಾರ್ತಾಯಿದ್ರು. ಒಂದು ವ್ಯಾಪಾರದ ಗುಂಪಿನವರಿಗೆ ಸಾಕಷ್ಟು ಹೋಗ್ತಾಯಿದ್ರು, ಬರ್ತಾಯಿದ್ರು. ಗುರುಗಳು ಭೇಟಿಯಾಗುವಂಥ ಸಂದರ್ಭ ಎಂದೂ ಸಿಗದೇ ಇರೋಷ್ಟು ಲಾಭ ಸಿಕ್ತಂತೆ. ನಮಗೆ ಲಾಭ ಸಿಕ್ಕಂಥ ಸಂದರ್ಭ, ಏನಾದರೂ ತೊಂದರೆ ಆದಂಥ ಸಂದರ್ಭ, ದೇವತೆಗಳ ಹತ್ರ ಹೋಗಿ, ದೇವರುಗಳ ಹತ್ರ ಹೋಗಿ ಆರಾಧನೆ ಮಾಡೋದು ನಮ್ಮದು ಧರ್ಮದ ಒಂದು ಪದ್ಧತಿ. ಆ ಸಂದರ್ಭದಲ್ಲಿ ಸಾಕಷ್ಟು ಲಾಭ ಬಂದಿರೋದ್ರಿಂದ ಭಗವಂತನಿಗೆ ಆರಾಧನೆ ಮಾಡಬೇಕು ಅಂತ ಹೇಳ್ಬಿಟ್ಟು ದಾರಿ ಮಧ್ಯದಲ್ಲಿ ಒಂದು ಶಿವಾಲಯ ಸಿಗ್ತಾ ಇತ್ತು. ಇವರು ಹಣ್ಣುಕಾಯಿ ತೊಗೊಂಡೋಗಿ ನೈವೇದ್ಯ ಮಾಡೋ ಒಂದು ಸಂದರ್ಭ ಗುರುಗಳು ಅಲ್ಲಿ ಭೇಟಿ ಆಯಿತು. ಗುರುಗಳು ತೇಜಸ್ಸು ನೋಡಿ ಆ ಭಕ್ತರ ಒಂದು ಗುಂಪು, ಆ ವ್ಯಾಪಾರದ ಗುಂಪು ಕೇಳ್ಕೊಂತಂತೆ, ಗುರುಗಳೇ ನಮ್ಮ ಕ್ಷೇತ್ರಕ್ಕೆ ಬರಬೇಕು, ನಮ್ಮ ಕ್ಷೇತ್ರ ಜನಸ್ಪರ್ಶ ಮಾಡಿ ಪಾವನ ಮಾಡಬೇಕು.
ಸರಿ ಆಯಿತು ನಡೀರಿ, ಶಿವಸಂಕಲ್ಪ ಆಗಿದೆ, ಹಟ್ಟಿಯಲ್ಲೇ ಒಂದು ನಮ್ಮದು ಕೊನೆ ಗದ್ಗೆ ಆಗಬೇಕು ಅಂತ ಆದೇಶ ಇದೆ ಅಂತ ಹೇಳ್ಬಿಟ್ಟು ಗುರುಗಳು ಬರ್ತಾ ಇರೋ ಒಂದು ಸಂದರ್ಭ. ಅವಾಗೆಲ್ಲ ಸಾರಿಗೆ ವ್ಯವಸ್ಥೆ ಇರಲಿಲ್ಲ, ನಡ್ಕೊಂಡು ಹೋಗ್ಬೇಕಾಯ್ತು, ನಡ್ಕೊಂಬರ್ಬೇಕಾಯ್ತು. ಈ ಸಂದರ್ಭದಲ್ಲಿ ಇವರ ಒಂದು ಸರಕು ಸಾಮಗ್ರಿಗಳೆಲ್ಲ ಒಂದು ಸಾಕು ಪ್ರಾಣಿಗಳ ಮೇಲೆ ಹಾಕ್ಕೊಂಡು ಪ್ರಯಾಣ ಮಾಡ್ತಾಯಿದ್ರು. ಸೇಫ್ಟಿಗೋಸ್ಕರ, ಈ ರಕ್ಷಣೆಗೋಸ್ಕರ ಕತ್ತಿ, ಗುರಾಣಿ, ಬರ್ಚಿ, ಆಯುಧಗಳೆಲ್ಲ ಹಿಡ್ಕೊಂಡು ಹೋಗ್ತಾಯಿದ್ರು. ಅದೇ ರೀತಿ ಬೆಳಕಿಗೋಸ್ಕರ ಪಂಜುಗಳು ಅಂತ ಹಿಡ್ಕೊಂಡು ಹೋಗ್ತಾ ಇದ್ರಂತೆ. ಅವಾಗೆಲ್ಲ ಟಾರ್ಚ್ಗಳಿರಲಿಲ್ಲ. ಆ ಸಂದರ್ಭದಲ್ಲಿ ಬೆಳಕಿಗೋಸ್ಕರ ಈಗೆಲ್ಲ ದೇವತೆಗಳಿಗೆ ದೇವತಾ ಆರಾಧನೆಗೆ ಪಂಜುಗಳು ಅಂತ ಹಿಡ್ಕೊಂಡು ಹೋಗ್ತಾರೆ. ಆ ಥರ ಬೆಳಕಿಗೋಸ್ಕರ ಆ ಪಂಜುಗಳು ಹಿಡ್ಕೊಂಡು ಹೋಗ್ತಾ ಇದ್ರು. ಆಕಸ್ಮಿಕ ಅವತ್ತು ಗುರುಗಳು ಭೇಟಿಯಾಗೋ ಸಂದರ್ಭ ಪಂಜುಗಳೆಲ್ಲ ಮರ್ತು ಹೋಗ್ಬಿಟ್ಟಿದ್ವು. ಏನು ಮಾಡಬೇಕು, ಗುರುಗಳು ಕತ್ಲಲ್ಲಿ ಕರ್ಕೊಂಡು ಹೋಗೋದು ಊರಿಗೆ ಅಷ್ಟೊಂದು ಶುಭ ಅಲ್ಲ ಅಂತ ಯೋಚನೆ ಮಾಡೋ ಕಾಲಕ್ಕೆ ಆ ಗುಂಪಿನಲ್ಲಿ ಕೆಲವರು ಕೊಬ್ಬರಿ ವ್ಯಾಪಾರ ಮಾಡ್ತಾಯಿದ್ರು. ಆ ಉಳಿದಂಥ ಕೊಬ್ಬರಿಗಳನ್ನೆಲ್ಲ ಒಂದೊಂದು ಬರ್ಚಿಗೆ ಸಿಗಿಸ್ಕೊಂಡು ಆ ಕೊಬ್ಬರಿನ ಹಚ್ಕೊಂಡು ಅದ್ರ ಬೆಳಕಲ್ಲಿ ನಾಯಕನಹಟ್ಟಿ ಕರ್ಕೊಂಬಂದರು ಗುರುಗಳನ್ನ ಅಂತ. ಇಲ್ಲೊಂದು ಅದೊಂದು ಪರಂಪರೆ ಪದ್ಧತಿ ಕೂಡ. ಭಗವಂತ ನೀನು ಕೊಬ್ಬರಿ ಬೆಳಕಲ್ಲಿ ನಾಯಕನಹಟ್ಟಿಗೆ ಬಂದರೆ ನಮ್ಮನೆಗೂ ನಮ್ಮ ಹರಕೆಗೂ ಒಳ್ಳೇದು ಮಾಡಿ ಅಂತ ಹೇಳ್ಬಿಟ್ಟು ಕೊಬ್ಬರಿ ಸುಡೋದು ಒಂದು ವಿಶೇಷ ವಾಡಿಕೆ ಕೂಡ. ಹೀಗೆ ಬಂದಂಥ ಸಂದರ್ಭದಲ್ಲಿ ಇದೆಲ್ಲ ಮೊದಲು ಆನೆಗುಂದಿ ಸಂಸ್ಥಾನಕ್ಕೆ ಸೇರಿತ್ತು. ಆನೆಗುಂದಿ ಸಂಸ್ಥಾನದ ಸಾಮಂತ ರಾಜ ಹಟ್ಟಿಮಲ್ಲಪ್ಪ ನಾಯಕ ಅಂತ. ಇದೆಲ್ಲ ಮೊದಲು ಆನೆಗುಂದಿ ಸಂಸ್ಥಾನಕ್ಕೆ ಸೇರಿತ್ತು. ಆ ಸಂದರ್ಭದಲ್ಲಿ ಗುರುಗಳು ಬರ್ತಾ ಇರೋ ಒಂದು ಸಂದರ್ಭ, ಇಲ್ಲೆಲ್ಲ ಪಾಳ್ಯಗಾರ ಪ್ರಾಂತ್ಯ ಆಗಿರೋ ಕಾರಣ ಊರಾಚಿನ ಪ್ರದೇಶ ಮೂಲ ಸ್ಥಳ. ಇಲ್ಲಿ ವಿಚಿತ್ರ ಪ್ರಾಣಿ ವಧೆ ನಡೀತಾ ಇತ್ತು. ಆ ಸಂದರ್ಭದಲ್ಲಿ ಗುರುಗಳಿಗೆ ಗೊತ್ತಾಯ್ತು ಇಲ್ಲಿನ ಒಂದು ಪರಿಸರ ಎಲ್ಲ. ಆ ವ್ಯಾಪಾರದ ಗುಂಪಿನವ್ರಿಗೆ ಹೇಳಿದ್ರಂತೆ, ನೀವು ಊರಲ್ಲಿ ಹೋಗ್ಬಿಟ್ಟು ನಮಗೆ ಪೂಜೆಗೆಲ್ಲ ವ್ಯವಸ್ಥೆ ಮಾಡಿ, ನಾವು ಇಲ್ಲೇ ಹೋಗಿ ಬರ್ತೀವಿ ಅಂತ. ಇದ್ ಕಡೆ ಬಂದಾಗ ಅಮ್ಮ ಪ್ರತ್ಯಕ್ಷ ಆಗ್ಬಿಟ್ಟು ಆರ್ಭಟ ಮಾಡ್ತಾ ಇದ್ರಂತೆ. ಮಾರಿಯಮ್ಮ ಪ್ರತ್ಯಕ್ಷ ಆಗ್ಬಿಟ್ಟು ಆರ್ಭಟ ಮಾಡ್ತಾ ಇದ್ರು, ಇಲ್ಲಿ ಬರಬೇಡಿ ಅಂತ. ಇಲ್ಲ ತಾಯಿ, ಇಲ್ಲಿರೋದಕ್ಕೆ ಅವಕಾಶ ಬೇಕು ಅಂತ ಕೇಳಿದಾಗ, ಇಲ್ಲ ನಾವು ಅವಕಾಶ ಕೊಡಲ್ಲ ಅಂತ ಹೇಳಿದ್ರು. ಆ ಸಂದರ್ಭದಲ್ಲಿ ಆ ಸಂದರ್ಭದಲ್ಲಿ ನಮಗೆ ಜೋಳಿಗೆ ಬೆತ್ತಕ್ಕಾದರೂ ಕೊಡಿ ಅಂತ ಕೇಳಿದಾಗ, ಆಯಿತು ಒಂದು ಮೂಲೆಯಲ್ಲಿ ತಗಲಾಕ್ಬಿಟ್ಟು ಆದಷ್ಟು ಬೇಗ ಬಂದು ತೊಗೊಂಡೋಗಿ ಅಂತ ಅವಕಾಶ ಕೊಟ್ಟರು. ಆ ಸಂದರ್ಭದಲ್ಲಿ ಹೋಗ್ಬಿಟ್ಟು ಜೋಳಿಗೆ ಬೆತ್ತ ಇಟ್ಬಿಟ್ಟು ಭಕ್ತರ ಮನೆಗೆ ಹೋಗಿ ಶಿವಪೂಜೆ ಮಾಡ್ಕೊಂಡು ಬರೋದ್ರೊಳಗಾಗಿ ಆ ಒಂದು ಚಾವಡಿ ಮಂಟಪದ ತುಂಬ ಜೋಳಿಗೆ ಬೆತ್ತಗಳಾಗ್ಬಿಟ್ವು. ಕೊನೆಗೆ ದೇವಿ ನಿಂತ್ಕೊಳ್ಳೋಕೆ ಅವಕಾಶನೇ ಇಲ್ದಂಗೆ ಆಗೋಯ್ತು. ಏನಪ್ಪ ಸ್ವಾಮಿ ಈ ಥರ ಆಯಿತು ಅಂದಾಗ, ತಾಯಿ ನಿನ್ನ ಮುಂದೆ ಒಂದು ದೊಡ್ಡ ಪುಣ್ಯಕ್ಷೇತ್ರ ಆಗೋ ಯೋಗ ಇದೆ, ಆದ ಕಾರಣ ನೀವು ಇಲ್ಲಿಂದ ಮುಂದೆ ಒಂದು ಒಡ್ಡಳ್ಳಿ ಎಂಬ ಗ್ರಾಮ ಬರುತ್ತೆ, ಅಲ್ಲೋಗಿ ನೆಲೆಸಿ ಅಂತ ಹೇಳಿಬಿಟ್ಟು ಅಮ್ಮನ್ನ ಅಲ್ಲಿ ಕಳಿಸಿದ್ರು ಅಂತ. ಈಗಲೂ ಕೂಡ ನಮ್ಮ ಜಗಳೂರು ತಾಲೂಕಿಗೆ ಬರುತ್ತದು ಒಡ್ಡಳ್ಳಿ ಅಂತ ಹೇಳ್ಬಿಟ್ಟು ಅಲ್ಲಿ ದೇವಿ ಕೂರಿಸ್ಬಿಟ್ಟು ಭಾಳ ವಿಶೇಷವಾಗಿ ಆರಾಧನೆ ನಡೀತಾ ಇದೆ. ಅವತ್ತಿನಿಂದ ಇಲ್ಲೇ ಒಂದು ಗದ್ಗೆ ಪ್ರತಿಷ್ಠಾಪನೆ ಮಾಡಿಕೊಂಡು ಬಂದ ಭಕ್ತರಿಗೆ ಆಶೀರ್ವಾದ ಮಾಡ್ಕೊತ ಇದನ್ನು ದರ್ಬಾರು ಮಠ ಮಾಡಿಕೊಂಡ್ರು ಅಂತ. ಹನ್ನೆರಡು ಹದಿಮೂರನೇ ಶತಮಾನದಲ್ಲಿ ಇದು ದರ್ಬಾರು ಮಠ ಆಯಿತು. ಆ ಸಂದರ್ಭದಲ್ಲಿ ಇವರಿಗೆ ಆ ಭಕ್ತಾದಿಗಳನ್ನ ಹಿಡ್ಕೊಂಡು ಹಿಡ್ಕೊಂಡು ತಿದ್ದೋದಕ್ಕೆ ಗುರುಗಳಿಗೆ ಒಂದು ಹೆಚ್ಚಿನ ಶಕ್ತಿ ಬೇಕಾಯಿತು. ಆ ಸಂದರ್ಭದಲ್ಲಿ ಗುರುಗಳು ಒಂದು ಹೆಚ್ಚಿನ ಒಂದು ಶಕ್ತಿ ಪಡೆಯೋದಕ್ಕೆ ಇಲ್ಲಿಂದ ಎರಡು ಕಿಲೋಮೀಟರ್ ಆಚೆ ಒಂದು ಏಕಾಂತೇಶ್ವರ ಮಠ ಅಂತ ಬರುತ್ತೆ ಚಳ್ಳಕೆರೆ ರಸ್ತೆಯಲ್ಲಿ. ಅಲ್ಲಿ ಒಂದು ಹದಿನೈದು ಅಡಿ ಆಳದಲ್ಲಿ ಏಕಾಂತವಾಗಿ ಅನುಷ್ಠಾನ ಮಾಡಿದರು ಅಂತ. ಏಕಾಂತವಾಗಿ ಅನುಷ್ಠಾನ ಮಾಡಿರೋದ್ರಿಂದ ಅದನ್ನು ಏಕಾಂತೇಶ್ವರ ಮಠ ಅಂತೀವಿ. ಅದು ಗುರುಗಳದ್ದು ಒಂದು ಮಠ. ಹೀಗೆ ಸಾಕಷ್ಟು ಜನಪರ ಕಾರ್ಯಕ್ರಮಗಳು ಮಾಡ್ಕೋತಾ, ಕೆರೆ ಕಟ್ಟೆಗಳು ಕಟ್ಟಿಸ್ಕೋತಾ ಗುರುಗಳು ಮಾಡಿದವರಿಗೆ ನೀಡು ಭಿಕ್ಷೆ ಅಂತ ಹೇಳ್ಬಿಟ್ಟು ಪವಾಡದ ಮುಖಾಂತರ ಗುರುಗಳು ಏಳು ಕೆರೆಗಳು ಕಟ್ಟಿಸಿದ್ರು ಅಂತ. ಕೆರೆ ಕಟ್ಟೋದೊಂದು ಭಾಳ ವಿಶೇಷ ಪವಾಡ ಅಂದರೆ, ಗುರುಗಳು ಹೀಗೆ ಒಂದು ಸಂಜೆ ವಾಯುವಿಹಾರ ಮಾಡಬೇಕಾದ್ರೆ ಮಲ್ಲಪ್ಪ ನಾಯಕನ ಕರೆದು ಕೇಳಿದ್ರಂತೆ, ಏನೋ ಕೆಲಸ ನಡೀತಾ ಇದೆಯಲ್ಲ ಏನಿದು ಅಂತ. ಗುರುಗಳೇ, ಇಲ್ಲಿ ಒಂದು ಕೆರೆ ನಿರ್ಮಾಣ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ, ಇದು ಆನೆಗುಂದಿ ಸಂಸ್ಥಾನದಲ್ಲಿ ಯುದ್ಧ ಇರೋ ಕಾರಣ ನಮ್ಮ ರಾಜಬುಕ್ಕಸದಲ್ಲಿ ಇದ್ದಂಥ ಹಣ ಎಲ್ಲ ಬರಿದಾಗೋಗಿದೆ, ಕೆಲಸ ಎಲ್ಲ ಹಾಗೆ ನಿಲ್ಲಿಸಿದೀವಿ ಅಂತ ಹೇಳಿದಂಥ ಸಂದರ್ಭ ಆಯಿತು. ಇವತ್ತಿಂದ ಕೆಲಸ ಶುರು ಮಾಡಿಸಿ, ಕೂಲಿ ಏರ್ಪಾಟ್ ನಾವು ಮಾಡ್ತೀವಿ, ಕೆಲಸದ ಏರ್ಪಾಟ್ ನೀವು ಮಾಡಿ ಅಂತ ಹೇಳಿದ್ರಂತೆ. ಸರಿ, ಡಂಗೂರ ಸಾರಿಸಿದ್ರು, ಕೆರೆ ನಿರ್ಮಾಣ ಆಗ್ತಾ ಇದೆ, ಪ್ರತಿಯೊಬ್ಬರು ಬಂದು ಭಾಗವಹಿಸ್ಬೋದು. ಇನ್ನೂ ವಿಶೇಷ ಅಂದರೆ ಅವತ್ತಿನ ಕೂಲಿ ಅವತ್ತೇ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಡಂಗೂರ ಸಾರಿಸಿದ್ರಂತೆ. ಅವತ್ತಿನ ಕಾಲ ಹೇಗಿತ್ತು ಅಂದರೆ, ಒಂದು ಹೊತ್ತು ಮುದ್ದೆ ಕೊಟ್ಟರೆ ಸಾಕು, ದಿನ ಎಲ್ಲ ಕೆಲಸ ಮಾಡ್ತೀವಿ ಅನ್ನೋ ಅಂಥ ಸಂದರ್ಭ ಕಾಲ. ಆ ಸಂದರ್ಭದಲ್ಲಿ ಕೂಲಿ ಕೊಡ್ತಾರಂತೆ, ದುಡ್ಡು ಕೊಡ್ತಾರಂತೆ, ದುಡ್ಡು ಅನ್ನೋದು ಹೇಗಿದೆ ನೋಡೋಣ ಅಂತ ಹೇಳ್ಬಿಟ್ಟು ಸಾಗರದೋಪಾದಿಯಲ್ಲಿ ಬರೋಕ್ಕೆ ಶುರುವಾಯಿತು ಕೆಲಸಗಾರರು. ಕೆರೆ ನಿರ್ಮಾಣ ಆಯಿತು. ದಿನಾ ಸಂಜೆ ಸ್ವಾಮೀಜಿಗಳು ಆ ಒಂದು ಕೆರೆ ಅಂಗಳದಲ್ಲಿ ಎಲ್ಲ ಕೆಲಸಗಾರರನ್ನ ಸಾಲಿಗೆ ಕೂರಿಸ್ಬಿಟ್ಟು ಅವ್ರ ಮುಂದೆ ಒಂದು ಮರಳಿನ ಕುಪ್ಪೆ ಮಾಡ್ಕೊಳ್ಳೋಕೆ ಹೇಳ್ತಾ ಇದ್ರು. ಆ ಮರಳಿ ಕುಪ್ಪೆ ಮೇಲೆ ಗುರುಗಳು ಬೆತ್ತ ಊರ್ಬಿಟ್ಟು ಮಾಡಿದವರಿಗೆ ನೀಡು ಭಿಕ್ಷೆ, ಮಾಡಿದವರಿಗೆ ನೀಡು ಭಿಕ್ಷೆ ಅಂತ ಬೆತ್ತ ಮುಟ್ಟಿಸ್ಕೊಂಡು ಹೋಗ್ತಾ ಇದ್ರು. ಎಷ್ಟೆಷ್ಟು ಕೆಲಸ ಮಾಡಿರ್ತಾರೋ ಅಷ್ಟಷ್ಟು ದುಡ್ಡು ಅದರಲ್ಲಿ ದೊರೀತಾ ಇತ್ತು. ಕೆಲವರು ಸೋಮಾರಿಗಳು ಮೇಸ್ತ್ರಿದ್ದ ಮಾತ್ರ ಕೆಲಸ ಮಾಡೋದು, ರಾಜ ಬಂದಾಗ ಮಾತ್ರ ಕೆಲಸ ಮಾಡೋದು, ಮಿಕ್ಕಿ ಟೈಮ್ನಲ್ಲಿ ಸೋಮಾರಿತನ ಮಾಡೋದು, ಹೇಗಿದ್ರು ಕೂಲಿ ಸಿಗುತ್ತೆ ಅಂತ ಸೋಮಾರಿತನ ಮಾಡೋದು ಮಾಡ್ತಾ ಇದ್ರು. ಅವ್ರಿಗೆ ಕೂಲಿನೇ ಇರ್ತಾ ಇರಲಿಲ್ಲ. ಇದೇ ರೀತಿ ಒಂದು ಈ ಗುಂಪಲ್ಲಿ ಒಬ್ಬ ಗರ್ಭಿಣಿ ಹೆಣ್ಮಗಳಿಗೆ ದಿನ ಎರಡು ಕೂಲಿ ಸಿಗ್ತಾ ಇತ್ತಂತೆ. ಆ ಹೆಣ್ಮಗ್ ಎಲ್ಲೋ ಸಂಕಟ, ನಾನು ಎರಡು ಕೂಲಿ ತೊಗೊಂಡೋಗ್ತಾ ಇದ್ದೀನಿ, ಕೆಲವರಿಗೆ ಕೂಲಿ ಇಲ್ಲದೆ ಮನೆಗೆ ಹೋಗ್ತಾ ಇದ್ದಾರೆ, ಅಂಥದ್ರಲ್ಲಿ ಎರಡು ಕೂಲಿ ತೊಗೊಂಡೋಗ್ತಾ ಇದ್ದೀನಿ, ನಾನೇನೋ ತಪ್ಪು ಮಾಡ್ತಾ ಇದ್ದೀನಿ, ಗುರುಗಳ ಹತ್ರ ಕೇಳೋದೋ ಬಿಡೋದೋ ಕೇಳೋದೋ ಬಿಡೋದೋ ಅಂತ ಮಹಾನುಭಾವನ ಮುಂದೆ ಹೆಂಗೆ ಹೋಗೋದು ನಾವು ಅಂತ ಕೇಳ್ಕೊಂಡು ಕೊನೆಗೆ ಧೈರ್ಯ ಮಾಡಿ ಹೋಗಿ ಕೇಳಿದ್ರಂತೆ, ಗುರುಗಳೇ ಹಿಂಗೆ ಹಿಂಗೆ ಆಗ್ಬಿಟ್ಟಿದೆ, ದಿನ ಎರಡು ಕೂಲಿ ತೊಗೊಂಡೋಗ್ತಾ ಇದ್ದೀನಿ, ನನಗೆ ಇದು ಸಮಾಧಾನ ಆಗ್ತಿಲ್ಲ ಗುರುಗಳೇ ಅಂತ. ಇಲ್ಲ ತಾಯಿ, ಕೆರೆ ಕಟ್ಟ ಕಾಲಕ್ಕೆ ನೀನು ಹೊಟ್ಟೆಗಿರೋ ಕೂಸು ಕೂಡ ಕೆಲಸ ಮಾಡಿದ್ಯಮ್ಮ, ಅದಕ್ಕೆ ನಿನಗೆ ಎರಡು ಕೂಲಿ ಅಂತ ಕೊಟ್ಟರು ಅಂತ. ಈ ಥರ ಪವಾಡದ ಮುಖಾಂತರ ಏಳು ಕೆರೆಗಳು ಕಟ್ಟಿಸಿದ್ರು ಅಂತ. ಏಳು ಕೆರೆಯಲ್ಲಿ ಊರಾಚೆ ಒಂದು ಚಿಕ್ಕೆರೆ, ಆ ಚಿಕ್ಕೆರೆ ಮೈದಾನದಲ್ಲೇ ಗುರುಗಳು ಯೋಗ ನಿದ್ರೆಗೆ ಹೋದರು. ಕಾಲ ನಂತರ ಇದನ್ನು ಒಂದೊಂದು ಶತಮಾನಕ್ಕೆ ಒಬ್ಬೊಬ್ಬರು ಜೀರ್ಣೋದ್ಧಾರ ಮಾಡ್ಕೊಂಡು ಹೋದ್ರು. ಅವ್ರವ್ರ ಇಷ್ಟಾರ್ಥಗಳು ಸಿದ್ಧಿ ಆದಾಗೆಲ್ಲ ಇದನ್ನು ಜೀರ್ಣೋದ್ಧಾರ ಮಾಡ್ಕೊಂಡು ಹೋದ್ರೆ ಅದನ್ನು ಹದಿನೇಳು ಹದಿನೆಂಟನೇ ಶತಮಾನದಲ್ಲಿ ಹೈದರಾಲಿ ಅದನ್ನು ಕಟ್ಟಿಸಿದ್ರು ಅಂತ ಒಂದು ಪ್ರತೀತಿ.
ನಮ್ಮ ಚಿತ್ರದುರ್ಗ ಸಂಸ್ಥಾನದ ಮೇಲೆ ಹೈದರಾಲಿ ದಂಡಯಾತ್ರೆ ಬರ್ತಾ ಇದ್ರೆ, ಬರ್ತಾ ಇರಬೇಕಾದ್ರೆ on the way ಏನು ಡೆವಲಪಿಂಗ್ ಏರಿಯಾ ಸಿಗುತ್ತೆ ಅದೆಲ್ಲ ಕೊಳ್ಳೆ ಹೊಡ್ಕೊಂಡು ಹೋಗೋದು ಒಂದು ಪದ್ಧತಿ. ಚಿತ್ರದುರ್ಗ ಕ್ಯಾಂಪಿಗೆ ನಾಯಕನಹಟ್ಟಿ ಕೊಳ್ಳೆ ಹೊಡೆದ್ರೆ ಹೇರಳವಾದ ಒಂದು ಸಾಮಗ್ರಿ ಸಿಗುತ್ತೆ, ಆಹಾರ ಸಾಮಗ್ರಿ ಸಿಗುತ್ತೆ ಅನ್ನೋ ಒಂದು ಮೆಸೇಜ್ ಮೇಲೆ ನಾಯಕನಹಟ್ಟಿ ಕೊಳ್ಳೆ ಹೊಡಿಬೇಕು ಅಂತ ಬರ್ತಾ ಇರೋ ಒಂದು ಸಂದರ್ಭ ಬರ್ತಾ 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 ಆ ಕೆರೆ ಅಂಗಳದಲ್ಲೇ ಬರಬೇಕಾಗಿತ್ತು ಸೈನ್ಯ. ಬರ್ತಾ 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 ನೋಡಿದರು, ಪಕ್ಕದಲ್ಲಿ ಕೆರೆಯಲ್ಲಿ ಸೈನಿಕರಿಗೆ ಬೇಕಾಗಿರೋ ನೀರಿನ ವ್ಯವಸ್ಥೆ ಇತ್ತು, ಪಕ್ಕದಲ್ಲಿ ಪಾರ್ಕಿನ ವ್ಯವಸ್ಥೆ ಇತ್ತು. ಅಷ್ಟೊತ್ತಿಗಾಲೆ ಗುರುಗಳು ಯೋಗ ನಿದ್ರೆ ಹೋದಂಥ ಸ್ಥಳ ಗದ್ದಿಗೆ ಇತ್ತು. ಸುತ್ತ ದೊಡ್ಡ ಕಾಡು, ಕಾಡೆಲ್ಲ ಕಡಿದ್ಬಿಟ್ಟು ಒಂಥರ ಉದ್ಯಾನವನ ಇತ್ತು. ಹೈದರ್ ರಾಜಾಜ್ಞೆ ಮಾಡಿದ್ರಂತೆ, ಇವತ್ತು ಇಲ್ಲೇ ಉಳ್ಕೊಳ್ಳೋಣ, ವಿಶ್ರಾಂತಿ ತಗೊಳ್ಳೋಣ, ಬೆಳಿಗ್ಗೆ ಪ್ರಯಾಣ ಮಾಡೋಣ. ಸರಿ, ಎಲ್ಲ ಮರಗಳ ಕೆಳಗೆಲ್ಲ ಸೋಲ್ಜರ್ಸ್ ಡೇರೆ ಹೊಡೆದ್ರೆ ಹೈದರಾಲಿ ಡೇರೆನ ಸ್ವಾಮೀಜಿ ಗದ್ಗೆ ಪಕ್ಕ ಹೊಡೆದಿದ್ರಂತೆ. ಆಕಸ್ಮಿಕ ಗುರುಗಳು ಅವತ್ತು ರಾತ್ರಿ ಕನಸಲ್ಲಿ ಹೋಗಿ ಹೈದರಿನ ಕಾಲಕ್ರಮೇಣ ಒಂದು ಗಂಡು ಮಗು ಆಗುತ್ತೆ, ನಮ್ಮ ರಾಜ್ಯದಲ್ಲಿ ತುಂಬ ಹೆಸರು ಪಡೆಯುತ್ತೆ ಅಂತ ಆಶೀರ್ವಾದ ಮಾಡ್ತೀವಿ. ಸ್ವಾಮಿ, ಅದ್ರ ಪ್ರತಿಯಾಗಿ ನಾವೇನು ಕೊಡಬೇಕು ಅಂದಾಗ, ನಿಮ್ಮ ಒಂದು ಬಿಡಾರದ ಪಕ್ಕ ಒಂದು ಗದ್ಗೆ ಇದೆ, ಆ ಗದ್ಗೆ ಮೇಲೆ ಒಂದು ಗೋರಿ ಕಟ್ಸ್ಕೊಡಿ ಅಂತ ಹೇಳಿದ್ರು. ಸರಿ, ಬೆಳಿಗ್ಗೆ ಎದ್ದೋಗಿ ನೋಡ್ತಾರೆ ಗದ್ಗೆ ಇದೆ. ಊರಿನ ಗ್ರಾಮಸ್ಥರು ಕರೆಸ್ಬಿಟ್ಟು ಏನೂ ಇಲ್ಲ ಸ್ಥಳ ಪುರಾಣ, ಒಬ್ಬರು ಸಾಧುಗಳು ಬಂದು ಈ ಥರ ಕನಸಲ್ಲಿ ಆದೇಶ ಮಾಡಿದರು, ವರಪ್ರಸಾದ ಮಾಡಿದರು, ಏನಿದು ಅಂತ ಕೇಳಿದಾಗ ಇಲ್ಲಿ ತಿಪ್ಪೇರುದ್ರ ಸ್ವಾಮಿಗಳು ಅಂತ ಯೋಗಿಗಳಿದ್ರು. ಜನಗಳಲ್ಲಿ ಜನಸಾಮಾನ್ಯರಾಗಿ ಜನಗಳಿಗೆ ಏನು ಅವಶ್ಯಕತೆ ಇದೆ ಅದನ್ನು ತಿದ್ದಿ ತಿಳಿಸಿ ಪವಾಡದ ಮುಖಾಂತರ ಜನಜಾಗೃತಿ ಮಾಡ್ತಾಯಿದ್ರು. ಇಲ್ಲಿ ನಡ್ಕೊಂಡಂಗೆ ಪಡ್ಕೊಂಡಂಗೆ ಗುರುಗಳನ್ನ, ಇದು ಗುರುಗಳು ಜಾಗೃತ ಪೀಠ ಅಂತೇಳಿ ಹಲವಾರು ಕಥೆಗಳು ಹೇಳಿದ್ರಂತೆ. ಅದರಿಂದ ಹೈದರಾಲಿ ತುಂಬ ಸಂತೋಷ ಆಯಿತು. ಗುರುಗಳು ಫಲ ಕೇಳದಲ್ಲೇ ಫಲ ಪ್ರಸಾದ ಮಾಡಿದ್ರು ಅಂತ ಹೇಳ್ಬಿಟ್ಟು ಅವತ್ತೇ ಒಂದು ಸೈನ್ಯದ ಭಾಗ ಬಿಟ್ಬಿಟ್ಟು ಗೋರಿ ಕಟ್ಟೋದಕ್ಕೆ ಏರ್ಪಾಡು ಮಾಡಿದ್ರಂತೆ. ಸರಿ, ಗೋರಿ ಕಟ್ಟೋ ಒಂದು ಸಂದರ್ಭ ರಾಜಧಾನಿಯಿಂದ ಒಂದು ಮೆಸೇಜ್ ಬಂತಂತ, ಹೈದರ್ ನಿನಗೆ ಒಂದು ಗಂಡು ಮಗು ಆಗಿದೆ, ತಾಯಿ ಮಗು ಇಬ್ಬರು ಆರೋಗ್ಯವಾಗಿದ್ದಾರೆ. ಹೈದರಾಲಿ ತುಂಬ ಸಂತೋಷ ಆಯಿತು. ಆ ಕೂಸು ಸ್ವಾಮೀಜಿಗಳ ವರಪ್ರಸಾದದಿಂದ ಹುಟ್ಟಿರೋದ್ರಿಂದ ಆ ಕೂಸಿಗೆ ಸ್ವಾಮೀಜಿಗಳ ಹೆಸರಿಡಬೇಕು ಅಂತ ಹೇಳಿ ಆ ತಿಪ್ಪೇಸ್ವಾಮಿನ ತಿಪ್ಪು ಸಾಬ್ ಅಂತ ಹೆಸರಿಟ್ರು. ತಿಪ್ಪು ಸಾಬ್, ತಿಪ್ಪು ಸಾಬ್, ತಿಪ್ಪು ಸಾಬ್. ಈ ಕೂಸು ಹುಡ್ತು ಹುಡ್ತು ಹೈದರಾಲಿಗೆ ಒಂದು ಸೈನ್ಯ ಕಟ್ಟ, ಒಂದು ಒಂದು ರಾಜ್ಯ ಕಟ್ಟೋಂಥ ಯೋಗ ಸಿಕ್ಬಿಡ್ತು. ಶ್ರೀರಂಗಪಟ್ಟಣನೇ ರಾಜಧಾನಿ ಮಾಡಿಕೊಂಡ್ರು, ಮಗನ್ನ ಸುಲ್ತಾನರು ಮಾಡಿದರು. ಟಿಪ್ಪು ಸುಲ್ತಾನ್ ಆಗೋಯ್ತು. ಟಿಪ್ಪು ಸುಲ್ತಾನ್ ಆಯಿತು. ಬ್ರಿಟಿಷರ ಕೈ ಸಿಕ್ಕಾಕೊಂಡು ಈ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿ ಆ ಟಿ ಜಾಗದಲ್ಲಿ ಟೀ ಸೇರ್ಕೊಂಡ್ಬಿಡ್ತು ಅಂತ. ಟಿಪ್ಪು ಟಿಪ್ಪು ಹೋಗಿ ಟಿಪ್ಪು ಟಿಪ್ಪು ಆಯಿತು ಅಂತ. ಮತ್ತು ಅವರು ಸುಲ್ತಾನರಾದರು, ಅವರ ದರ್ಬಾರು ಅವರದ್ದು ಎಲ್ಲ ಬೇರೆ ಆ್ಯಕ್ಟಿವಿಟೀಸ್ ಎಲ್ಲ ಬೇರೆ ಬೇರೆ ಆಗೋಯ್ತು. ಅವರಿಗೂ ಇವರಿಗೂ ಇಲ್ಲಿಗೂ ಸಂಪರ್ಕ ಇಲ್ದಂಗೆ ಆಯಿತು. ನೀವು ಹೊರಮಠ ನೋಡಿದರೂ ಕೂಡ ಈಗಲೂ ಕೂಡ ದರ್ಗಾ ಶೈಲಿಯಲ್ಲಿದೆ. ರಾಜಗೋಪುರದಿಂದ ಹಿಡಿದು ವರಾಂಡ, ಗರ್ಭದ ಗುಡಿ ಕಂಪ್ಲೀಟ್ ಅದು ಮಸೀದಿ ಆಕಾರವಾಗಿ ಅವ್ರ ಧರ್ಮದ ಪ್ರಕಾರ ದಾನ ಕೊಟ್ಟಿರೋದ್ರಿಂದ ಅವ್ರ ಧರ್ಮದ ಪ್ರಕಾರ ದಾನ ಕೊಟ್ಟರು ಅಂತ ಒಂದು ಪ್ರತೀತಿ. ಭಾಳ ವಿಶೇಷ ಕೂಡ ಹೊರಮಠ. ಅದು ಗುರುಗಳು ಯೋಗ ನಿದ್ರಾ ಮಠ ಅಂತ. ಅದೇ ರೀತಿ ನಮ್ಮ ಮಠದಲ್ಲಿ ಎರಡು ಪಾಸಿಟಿವ್ ಎನರ್ಜಿ ಇರೋ ಅಂಥ ಸ್ಥಳಗಳಿದೆ. ಇದೊಂದು ಅಷ್ಟದಿಕ್ಪಾಲಕರ ಕಮಲ ಅಂತ.
ಬಹಳ ವಿಶೇಷವಾದ ಕಮಲ. ಅರ್ಜೆಂಟ್ ಇದ್ದೀರಾ ಯಾರಾದರೂ? ಅರ್ಜೆಂಟ್ ಏನಿಲ್ಲಲ್ಲ. ಬಹಳ ವಿಶೇಷವಾದ ಮಂಟಪ. ಈಗ ಏನಕ್ಕೆ ಅಂತ ಇಲ್ಲಿ ದರ್ಶನಕ್ಕೆ ಅವಕಾಶ ಆಗಿದೆ ಅಂದ್ರೆ, ಆ ಮಂಟಪದ ಕೆಳಗೆ ನೀವು ಪ್ರವೇಶ ಮಾಡಿದ್ರೆ ಸಾಕು, ಭಗವಂತನ ಸ್ಮರಣೆ ಮಾಡಿದ್ರೆ, ಹರಕೆ ಮಾಡ್ಕೊಂಡ್ರೆ ಅಷ್ಟದಿಕ್ಪಾಲಕರಾದಿಯಿಂದ ಅದಕ್ಕೆ ಒಂದು ಹರಕೆಗೆ ಶಕ್ತಿ ಸಿಗುತ್ತೆ ಅಂತ. ತುಂಬಾ ವಿಶೇಷವಾದ ಪಾಸಿಟಿವ್ ಎನರ್ಜಿ ಇರೋಂಥ ಸ್ಥಳ. ಇದ್ರ ವೈಬ್ರೇಷನ್ ಸಾಮಾನ್ಯವಾಗಿ ಧ್ಯಾನ, ಆಧ್ಯಾತ್ಮಿಕ ಚಿಂತನೆ ಮಾಡೋರಿಗೆ ಇದ್ರ ವೈಬ್ರೇಷನ್ ಗೊತ್ತಾಗುತ್ತೆ. ತುಂಬಾ ವೈಬ್ರೇಷನ್ ಇರೋಂಥ ಸ್ಥಳ. ಅದೇ ರೀತಿ ಅನ್ನೊಂದಿದೆ ಆ ನಾಲ್ಕು ಕಂಬದ ಮಂಟಪ, ಅದು ಭುವನೇಶ್ವರಿ ಕಮಲ ಅಂತ. ಅದು ತುಂಬಾ ವಿಶೇಷ. ಆ ಭುವನೇಶ್ವರಿ ಕಮಲದ ಒಳಗೆ ಈ ಶಿವಪುರಾಣದಲ್ಲಿ ಎರಡು ಕಥೆಗಳು ಬರುತ್ತೆ, ಗಿರಿಜಾ ಕಲ್ಯಾಣ ಮತ್ತೆ ತ್ರಿಪುರ ಸಂಹಾರ ಅಂತ ಎರಡು ಕಥೆಗಳು ಬರುತ್ತೆ. ಆ ಪುರಾಣದ ಒಳಗೆ ಏನು ದೇವಾನ ದೇವತೆಗಳು ಬರ್ತಾರೆ, ಅಷ್ಟು ದೇವಾನ ದೇವತೆಗಳ ಆ ಕಮಲದಲ್ಲಿ ರಚನೆ ಮಾಡಿದ್ದಾರೆ. ಹೀಗಾಗ್ಬಿಟ್ಟು ನಮ್ಮ ಮಠದಲ್ಲಿ ಪ್ರತಿಯೊಂದು ವಿಶೇಷ ಉತ್ಸವಾದಿ ಕಾರ್ಯಕ್ರಮಗಳು ಗುರುಗಳದು ಆ ಮಂಟಪದಿಂದ ಶುರುವಾಗುತ್ತೆ. ಕಾರಣ ಇಷ್ಟೇ, ಆ ಉತ್ಸವನ ನೋಡುವಂಥ ಭಕ್ತಾದಿಗಳು, ಆ ಉತ್ಸವಕ್ಕೆ ಕಾರಣಕರ್ತರಾದಂಥ ಭಕ್ತಾದಿಗಳು, ಆ ಉತ್ಸವಕ್ಕೆ ದರ್ಶನ ಮಾಡುವಂಥ ಭಕ್ತಾದಿಗಳಿಗೂ ಅಷ್ಟೇ ಫಲ ಸಿದ್ಧಿ ಆಗುತ್ತೆ ಅಂತ ಒಂದು ಪ್ರತೀತಿ. ಹಾಗೆ ಒಂದೊಂದು ಮಂಟಪದಲ್ಲಿರೋಂಥ ವಿಗ್ರಹಗಳಿಗೂ ತನ್ನದೇ ಆದಂಥ ಶಕ್ತಿ ಇದೆ, ತನ್ನದೇ ಆದಂಥ ಪುರಾಣ ಇದೆ. ಅದೇ ರೀತಿ ಒಂದು ವಿಶೇಷವಾದಂಥ ವಿಗ್ರಹ ಇದೆ, ನವನಾರಿ ಕುಂಜರ ಅಂತ, ಒಂಬತ್ತು ನಾರಿಯರ ಆನೆ ಅಂತ. ಅದ್ರ ಮೇಲಿರೋಂಥ ವಿಗ್ರಹ ಮನ್ಮಥ ಆರೋಹಣ ಮಾಡಿರೋದು ಅಂತ. ಈ ನಮ್ಮ ಮೊದಲೆಲ್ಲ ನರ್ಸಿಂಗ್ ಹೋಮ್ಗಳು ಹಾಸ್ಪಿಟ್ಲ್ಗಳು ಇರ್ತಾ ಇರಲಿಲ್ಲ, ಊರಲ್ಲೇ ಡೆಲಿವರಿ ಆಗ್ತಾ ಇತ್ತು. ಆ ಸಂದರ್ಭದಲ್ಲಿ ನೋವು ಕಾಣಿಸ್ಕೊಂಡಂಥ ಸಂದರ್ಭದಲ್ಲಿ ಮನೆ ಯಜಮಾನಿ ಒಂದು ನಾಲ್ಕು ಥರದ ಎಣ್ಣೆನ ಒಂದು ಬಟ್ಲಲ್ಲಿ ಹಾಕೊಂಬಂದು ಆ ವಿಗ್ರಹಕ್ಕೆ ಹಚ್ಚಿ ಬಂದು ಗುರುದರ್ಶನ ಮಾಡ್ಕೊಂಡು ಹೋಗುವಷ್ಟೊತ್ತಿಗೆ ಸ್ವಲ್ಪ ಭಾಗದ ಪ್ರಮಾಣ ಎಣ್ಣೆ ಇಳಿದಿರ್ತಾ ಇತ್ತು. ಅದನ್ನ ಬಾಸ್ಕೊಂಡು ತಿರ್ಗಾ ಬಟ್ಲಲ್ಲಿ ಹಾಕೊಂಡೋಗಿ ಮನೆ ದೇವ್ರ ದೀಪ ಹಚ್ತಾ ಇದ್ರು. ತಾಯಿ ಮಗು ಚೆನ್ನಾಗಿರ್ಲಿ, ಸುಖವಾಗಿ ಹೆರಿಗೆ ಆಗ್ಲಿ ಅಂತ ಬೇಡ್ಕೋತಾ ಇದ್ರು ಅಂತ. ತುಂಬ ಪಾಸಿಟಿವ್ ಎನರ್ಜಿ ಇರೋ ಅಂತ ಸ್ಥಳ ಅದು. ಅದೇ ರೀತಿ ಪಂಚನಾರ ಪಂಚನಾರಿ ತುರುಗ ಅಂತ ಒಂದಿದೆ ಅದರಲ್ಲಿ. ಇದನ್ನ ಸಿಂಬಾಲಿಕ್ ಆಗಿ ಆನೆಗೆ ಯಾಕೆ ಹೋಲಿಸಿದ್ರು ಅಂದ್ರೆ, ನವನಾರಿ ಕುಂಜರ ಒಂದೊಂದು ಮಾಸಕ್ಕೂ ಕೂಡ ಬೃಹದಾಕಾರವಾಗಿ ದೇಹ ಬೆಳೀತಾ ಇರುತ್ತೆ ಅಂತ ಆ ಒಂದು ಸಿಂಬಾಲಿಕ್ ಆಗಿ ಹೋಲಿಸಿದರೆ. ಜೊತೆಗೆ ಇನ್ನೊಂದಿದೆ, ಆನೆ ಅಂದ್ರೆ ಆರೋಗ್ಯ ನೆಮ್ಮದಿ ಅಂತ. ಹೀಗಾಗ್ಬಿಟ್ಟು ದೇವಸ್ಥಾನದ ಮುಂಭಾಗಗಳಲ್ಲಿ ಈ ಒಂದು ವಿಶೇಷ ಸ್ಥಳದಲ್ಲಿ ಆನೆ ಸಾಕಿರ್ತಾರೆ, ಇಲ್ಲ ಆನೆ ವಿಗ್ರಹನಾದ್ರೂ ಇಟ್ಟಿರ್ತಾರೆ, ಆರೋಗ್ಯ ನೆಮ್ಮದಿ ಎರಡೂ ಸಿಗಲಿ ಅಂತ. ಆಮೇಲೆ ಪಂಚನಾರಿ ತುರುಗ ಅಂತಂದ್ರೆ ಪಂಚೇಂದ್ರಿಯಗಳು ಆ ಹಿಡಿತಕ್ಕೆ ಹಿಡಿದಿದ್ರೆ ಆ ಮನಸ್ಸು ಕುದುರೆ ತರ ಓಡ್ತಾ ಇರುತ್ತೆ ಅನ್ನೋದಕ್ಕೂ ಒಂದು ಸಿಂಬಾಲಿಕ್ ಆಗಿ ಒಂದು ಪಂಚನಾರಿ ತುರುಗ ಅಂತ ಮಾಡಿದ್ದಾರೆ. ಕಾರಣ ಇದೇನು ಅಂದ್ರೆ, ಮನೆ ಬಿಟ್ಟು ಹುಡುಗರು ಇದ್ದಕ್ಕಿದ್ದಂಗೆ ಪ್ರಾಯಾವಸ್ಥೆಯಲ್ಲಿ ಮನೆ ಬಿಟ್ಟು ಓಡೋಗ್ಬಿಡೋ ಹುಡುಗರು. ಆ ಸಂದರ್ಭದಲ್ಲಿ ಮನೆ ಯಜಮಾನ ಒಂದು ಬಟ್ಲಲ್ಲಿ ಎಣ್ಣೆ ಹಾಕೊಂಡ್ಬಂದ್ಬಿಟ್ಟು ಆ ವಿಗ್ರಹಕ್ಕೆ ಹಚ್ಚಿ ಗುರುದರ್ಶನ ಮಾಡ್ಕೊಂಡ್ ಬರ್ತಾ ಇದ್ರು. ಮಕ್ಕಳು ಎಲ್ಲೇ ಹೋಗಿರ್ಲಿ ಸುಖವಾಗಿ ಆರೋಗ್ಯವಾಗಿ ನೆಮ್ಮದಿಯಾಗಿ ಮನೆಗೆ ಬರ್ಲಿ ಅಂತ ಬೇಡ್ಕೋತಾ ಇದ್ರು ಅಂತ. ಅದೇ ರೀತಿ ಒಂದೊಂದು ವಿಗ್ರಹಕ್ಕೂ ತನ್ನದೇ ಆದಂಥ ಶಕ್ತಿ ಇದೆ. ಬಹಳ ವಿಶೇಷವಾದಂಥ ಮಂಟಪ ಅದು. ಅದ್ರೊಳಗೆ ಇನ್ನೊಂದಿದೆ ಸರ್ಪಬಂಧ ಅಂತ ಹೇಳಿ.
ಸಾಮಾನ್ಯವಾಗಿ ಸರ್ಪಶಾಂತಿ ಮಾಡಿಸ್ಬೇಕು, ಸರ್ಪದೋಷ ಇದೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಸಾಕಷ್ಟು ಅನುಕೂಲ ಅನಾನುಕೂಲ ಇರುವಂಥ ಭಕ್ತರು ಇರ್ತಾರೆ. ಅವರಿಗೆಲ್ಲ ಒಳ್ಳೇದಾಗ್ಲಿ, ಅನುಕೂಲ ಆಗ್ಲಿ ಅಂತ ಹೇಳ್ಬಿಟ್ಟು ಸಾಮಾನ್ಯವಾಗಿ ಪುರಾತನ ಕಾಲದ ದೇವಸ್ಥಾನಗಳೇನಿದೆ ಅಲ್ಲಿ ಸರ್ಪಬಂಧ ಅಂತ ಇರುತ್ತೆ. ಏನು ಇದು ಸರ್ಪಬಂಧ ಅಂದ್ರೆ, ಒಂದು ಸರಿ ಅದನ್ನು ಮುಟ್ಟಿ ನಮ್ಮ ಪೂರ್ವಿಕರಾಗ್ಲಿ ನಮ್ಮಿಂದ ಆಗ್ಲಿ ಏನೇ ಅಪಚಾರ ಆಗಿದ್ರು ಭಗವಂತ ಅದನ್ನ ನಿವಾರಣೆ ಮಾಡಿ ಮುಂದಿನ ಒಂದು ಶುಭ ಕಾರ್ಯಗಳು ಮಾಡಿಕೊಡುವಂತ ಎರಡು ಕೈಯಲ್ಲಿ ಅದನ್ನು ಮುಟ್ಟಿ ಧ್ಯಾನ ಮನಸ್ಸು ತುಂಬಿ ಪ್ರಾ ಪ್ರಾರ್ಥನೆ ಮಾಡಿಕೊಂಡ್ರೆ ಆ ಒಂದು ದೋಷ ಈ ಪರಿಹಾರ ಆಗುತ್ತೆ ಅಂತ ಇದನ್ನ ಪೂರ್ವಿಕರು ನಮಗೆ ಬಹಳ ವಿಶೇಷವಾಗಿ ಮಾಡಿಟ್ಟಿದ್ದಾರೆ. ನಾವು ಅದನ್ನ ನೋಡ್ಕೊಳ್ಬೇಕು, ಅರ್ಥಕೋಬೇಕಷ್ಟೇ. ಅದನ್ನ ಮುಟ್ಟಿ ಈಗಲೂ ಕೂಡ ಏನೇ ಒಂದು ದೋಷ ಇದ್ರೂ ನಾವು ಪರಿಹಾರ ಆಗುತ್ತೆ ಅಂತ ಸರ್ಪಬಂಧ ಅಂತ ಸಾಮಾನ್ಯವಾಗಿ ಪುರಾತನ ದೇವಸ್ಥಾನದಲ್ಲೆಲ್ಲ ಇರುತ್ತೆ. ನಮ್ಮ ದೇವಸ್ಥಾನದಲ್ಲಿ ಎರಡು ಸ್ಥಳದಲ್ಲಿ ಇದೆ ಅದು. ಅನಾನುಕೂಲ ಇಲ್ದವರು ಅನಾನುಕೂಲ ಇದ್ದವರು ಹೋಗಿ ಅದನ್ನ ಮುಟ್ಟಿ ಅದನ್ನ ಹರಕೆ ತೀರಿಸ್ಕೊಳ್ಳಿ ಅನ್ನೋ ಒಂದು ಉದ್ದೇಶಕ್ಕೆ ಆ ಥರ ಮಾಡಿದ್ದಾರೆ ಅಂತ. ತುಂಬ ಒಳ್ಳೆಯದಾಗಲಿ, ಇಷ್ಟಾರ್ಥಗಳು ಸಿದ್ಧಿಯಾಗಲಿ, ಗುರುಗಳ ಜಾಗೃತ ಪೀಠ ನಡ್ಕೊಂಡಂಗೆ ಪಡ್ಕೊಂಡಂಗೆ ಅಂತ ಈ ಒಂದು ವಿಡಿಯೋ ನೋಡ್ತಿರೋರ್ಗೆಲ್ಲರಿಗೂ ಅನುಕೂಲಗಳಾಗಲಿ, ಒಳ್ಳೇದಾಗಲಿ.
ಸರ್, ಇಲ್ಲಿ ಜೋಳಗಿ ಬೆತ್ತ ಈಗಲೂ ಕೂಡ ಇದೆ ಅಂತ ಪ್ರತೀತಿ ಇದೆ, ಆಮೇಲೆ ಕಲ್ಲಾಗಿ ಉಳಿದಿದೆ ಅಂತ.
ಇಲ್ಲ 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 ಇಲ್ಲ, ಗುರುಗಳು ಉಪಯೋಗಿಸ್ತಿದ್ದಂಥ ಸಾಮಗ್ರಿಗಳೆಲ್ಲ ಅವರು ಸಮಾಧಿಗೆ ತಗೊಂಡೋದ್ರು, ಏನು ಉಳಿಸೋಕ್ಕಾಗಲಿಲ್ಲ. ಮೇಲಾಗಿ ಹನ್ನೆರಡನೇ ಹದಿಮೂರನೇ ಶತಮಾನದಲ್ಲಿ ಸ್ಟೋರೇಜ್ ಮಾಡೋಂಥ ಅವ್ ಅವಕಾಶಗಳು ಇರಲಿಲ್ಲ ಆ ಸಂದರ್ಭದಲ್ಲಿ. ಹನ್ನೆರಡು ಹದಿಮೂರನೇ ಶತಮಾನ ಕಲ್ಲಿನ ಏನು ಉಳಿದಿದೆ ಮುಟ್ಟು ಅಷ್ಟು ಮಾತ್ರ ಉಳಿದಿದೆ, ಆಮೇಲೆ ಬೇ ಮಿಕ್ಕಿದವೆಲ್ಲ ಉಳಿಸೋಕ್ಕಾಗಿಲ್ಲ.
ಇಲ್ಲಿ ಎರಡು ಅಂದರೆ ಸೊ ಎರಡು ಜಾತಿ ಅಂತ ಜಾತಿ ಅಂತ ಹೇಳ್ಬಾರ್ದು ಸರ್. ಈಗ ಇಲ್ಲಿ ಮಾಂಸ ಪಂಗಡಗಳು, ಮಾಂಸಾಹಾರಿನೂ ಹೌದು, ಆಮೇಲೆ ಸ ಪ್ರತ್ಯೇಕವಾಗಿ ನಮ್ಮ ಸಸ್ಯಾಹಾರಿನೂ ಹೌದು, ಎರಡು ಕಡೆನೂ ಎರಡೂ ದೇವರಿಗೆ ನಡ್ಕೊಂತಾರಲ್ಲ ಅಂತ ಅದೇನು ಪ್ರತೀತಿ ಸರ್?
ಎರಡು ಪಂಗಡಗಳಿಗೆ ಕೊಟ್ಟಿದ್ದಾರೆ. ಹೊರಮಠ ಹೊರಮಠ ಒಂದು ನಿಮಿಷ, ಯಾರಿಗಾದ್ರೂ ಅರ್ಜೆಂಟ್ ಇದೆಯಾ? ಆ ಗುರುಗಳು ಯೋಗ ನಿದ್ರೆಗೆ ಹೋದಂಥ ಮಠ ಹೊರಮಠ. ಆ ಯೋಗ ನಿದ್ರೆಗೆ ಹೋದಂಥ ಸಂದರ್ಭದಲ್ಲಿ ಅಲ್ಲೊಂದು ದೀಪ ಯಾವಾಗಲೂ ಉರಿಬೇಕು ಅಂತ ಹೇಳ್ಬಿಟ್ಟು ಒಂದು ದೀಪದ ವ್ಯವಸ್ಥೆ ಮಾಡಿದ್ರು. ಆ ದೀಪನ ಈ ನಮ್ಮ ಬ ನಮ್ಮ ಗುರುಗಳನ್ನ ಸೇವೆ ಮಾಡ್ತಾ ಇದ್ದವರು ಅದನ್ನ ನೋಡ್ಕೋತಾ ಇದ್ರು. ಅನಾನುಕೂಲ ಅವತ್ತೇನೋ ಹೋಗ್ಲಿಕ್ಕೆ ಆಗ್ಲಿಲ್ಲ. ಮನೆಯಲ್ಲಿ ದನ ಕಾಯ ಒಬ್ಬ ಹುಡುಗನಿಗೆ ಹೇಳಿದ್ರು, ನೋಡಪ್ಪ ಈ ದನಗಳನ್ನೆಲ್ಲ ಆ ಕೆರೆ ಕಡೆ ಹೊಡ್ಕೊಂಡೋಗು, ಆ ಕೆರೆ ಕಡೆ ಹೊಡ್ಕೊಂಡೋಗಿ ಅಲ್ಲಿ ಒಂದ್ಸರಿ ನೋಡು, ಆ ದೀಪನ ದರ್ಶನ ನೋಡು, ಅದು ಉರಿತಾ ಇದೆಯೋ ನೋಡ್ಕೊಂಬ ಅಂತ ಹೇಳಿದ್ರು. ಸರಿ ಹೋಗಿ ನೋಡಿದಂಥ ಸಂದರ್ಭ ಆ ದನಗಳೆಲ್ಲ ಹೊಡ್ಕೊಂಡೋದ್ರು. ಆ ಕೆರೆ ಅಂಗಳದಲ್ಲಿ ಬಿಟ್ಬಿಟ್ಟು ಹೋಗಿ ನೋಡಿದ್ರು ಸಮಾಧಿ ಹತ್ರ, ಆ ದೀಪ ಇನ್ನೇನು ಆರೋ ಸ್ಟೇಜಲ್ಲಿ ಇತ್ತಂತೆ. ಅಯ್ಯೋ ಎಂಥ ಕೆಲಸ ಆಗ್ಬಿಡ್ತು ಅಂತ ಹೇಳ್ಬಿಟ್ಟು ದಣಿಗಳು ಬರೋ ಅಷ್ಟೊತ್ತಿಗೆ ಆರೋಗ್ಬಿಡುತ್ತೆ ಅಂತ ಹೇಳಿ ಅಲ್ಲೇ ಹೊಂಡದಲ್ಲಿ ನೀರಿತ್ತು, ಹೋಗಿ ಸ್ನಾನ ಮಾಡ್ಕೊಂಡ್ ಬಂದ್ಬಿಟ್ಟು ಎಣ್ಣೆ ದೀಪ ಹಾಕಿ ಪ್ರಕಾಶಮಾನವಾಗಿ ಉರಿಯೋಂಗ್ ಮಾಡಿದ್ರಂತೆ. ಗುರುಗಳು ಪ್ರತ್ಯಕ್ಷ ಆಗಿ ಅವತ್ತೇ ಹೇಳಿದ್ರಂತೆ, ಈ ಒಂದು ಮಠನ ನೀವು ಮಾಡ್ಕೊಂಡೋಗಿ ಅಂತ ಆ ನಾಯಕ ಜನಾಂಗಕ್ಕೆ ಅದನ್ನು ಕೊಟ್ಟರು ಅಂತ.
ಇದು ನಾನ್ ವೆಜ್ಜು ಅಂತ ಏನಿಲ್ಲ. ಅದು ಏನಾಗಿತ್ತು, ಇತ್ತೀಚೆಗೆ ಬೆಳೆದಂಥ ಊರದು, ಈ ಕಡೆಗೆ ಹಳೆ ಊರು, ಅದೆಲ್ಲ ಹೊಸ ಊರದು. ಆ ಆ ಸಂದರ್ಭದಲ್ಲಿ ಕಾಡಾಗಿರೋದ್ರಿಂದ ಈ ನಮ್ಮಲ್ಲಿ ಏನಾಗಿರುತ್ತೆ ಅಂದರೆ, ಸ್ವೀಟ್ ತಿಂದ ಮೇಲೆ ತಿರುಗಿದಿನ ಕರಿ ಮಾಡೋದು ಒಂದು ಪದ್ಧತಿ. ಅದು ತುಂಬ ನಾನ್ ವೆಜ್ ತಿನ್ನುವಂಥ ಜನರು ಏನು ಮಾಡ್ತಾರೆ, ನಾನ್ ವೆಜ್ ಮಾಡ್ಕೋತಾರೆ. ನಾನ್ ವೆಜ್ ತಿನ್ನಲಿಲ್ಲ ಏನು ಮಾಡ್ತಾರೆ, ಕರೆದು ತಿಂಡಿಗಳು ಮಾಡ್ಕೋತಾರೆ. ಆ ಥರದ ಪದ್ಧತಿ. ಮೊದಲೆಲ್ಲ ಕಾಡಾಗಿರೋದ್ರಿಂದ ಹದಿನೈದು ಇಪ್ಪತ್ತು ದಿನ ಜಾತ್ರೆಗೆ ಅಂತ ಬರೋರು, ಬಂಡಿ ಹುಡ್ಕೊಂಬರೋರು. ಮೊದಲೇ ದಿನ ಹೋಳಿಗೆ ಸೀಕರಣೆ ಅವು ಇವು ಎಲ್ಲ ಮಾಡಿಬಿಡೋರು. ತಿರುಗ್ ದಿನ ಕರಿ ಮಾಡಬೇಕಲ್ಲ, ಅಲ್ಲಿ ಯಾವುದೋ ಒಂದು ಪೌಳಿಗಳ ಟೈಪ್ ಮಾಡ್ಕೊಂಡಿರೋ ಮರಗಳ ಕೆಳಗೆಲ್ಲ ಈ ಕಲ್ಲಿನ ಬಂಡೆಗಳೆಲ್ಲ ಒಂದು ಮಂಟಪ ಮಾಡ್ಕೊಂಡು ಮಾಡ್ಕೊಂಡು ಅಲ್ಲಿ ಅವ್ರು ಕರಿ ಮಾಡ್ಕೋತಾ ಇದ್ರು. ತಿನ್ನುವಂಥವ್ರು ಏನು ಮಾಡೋರು, ತಿನ್ನೋದೇ ಮಾಡೋರು, ಅವ್ರಿಗೆ ಇಷ್ಟವಾದದ್ದನ್ನ ಮಾಡ್ಕೊಳ್ಳೋರು. ಮಾಡೋಂಥ ಸಂದರ್ಭ ಯಜಮಾನ ಹೇಳ್ತಾ ಇದ್ರು, ಯಾವ್ದನ್ನ ಒಂದು ಅಡುಗೆ ಮಾಡಿದ್ಮೇಲೆ ಒಂದು ದೇವರಿಗೆ ಅರ್ಪಣೆ ಮಾಡೋದು ನಮ್ಮದು ಧರ್ಮ. ಅದು ಒಂದು ದೇವರಿಗೆ ಅರ್ಪಣೆ ಮಾಡಬೇಕಾಯ್ತು. ಯಜಮಾನನ್ ಕರೆದ್ರು, ಯಾರು ದೇವ್ರಿಗೆ ಮಾಡೋಣ ಇಲ್ಲಿ ಬೈಲಲ್ಲಿ ಅಂತ. ಯಾರಿದಾರಪ್ಪ, ಆತನೇ ಇರೋದು, ಆತನಿಗೆ ಮಾಡಿ ಅಂತ ಆತನಿಗೆ ನೈವೇದ್ಯ ಮಾಡಿದರು. ಇದು ಏನಾಯ್ತು, ಪರಂಪರೆ ಆಯಿತು. ನಮ್ಮ ತಾತ ಒಂದು ಜಾತ್ರೆಗೆ ಒಂದು ಬೇಟೆ ಹಿಡ್ಕೊಂಡು ಹೋಗ್ತಾ ಇದ್ರು. ನಮ್ಮ ಅಪ್ಪ ಯಾಕೋ ಬಿಟ್ಬಿಟ್ರು, ಯಾಕೋ ಮನಸ್ಸು ಮನೆಯಲ್ಲಿ ತೊಂದರೆ ಆಗ್ಬಿಡ್ತು, ಇದು ಪರಂಪರೆ ಆಗೋಯ್ತು. ನಮ್ಮ ತಾತ ಮಾಡ್ತಾ ಇದ್ರು, ನಾವು ಮಾಡ್ತೀವಿ ಅಂತ ಪರ್ಷೆಗೆ ಒಂದು ಜಾ ಒಂದು ಬೇಟೆ ಅಂತ ಬಿಡ್ತಾರೆ. ಅದು ಪರಂಪರೆ ಆಯಿತು. ಗುರುಗಳು ಪ್ರಾಣಿವಧೆ ಮಾಡಬಾರ್ದು ಅಂತಾನೆ ಬಂದಿದ್ದು, ಅದು ಪರಂಪರೆ ಬೆಳೆಸ್ಕೊಂಡು ಹೋಗಿದ್ದಾರೆ ಅಷ್ಟೆ.
Thank you sir.
Non veg veg ಅಂತ ಏನಿಲ್ಲ, ಆ, ಅದು ಪರಂಪರೆಯಾಗಿ ಬೆಳೆದಿರೋದ್ರಿಂದ ಅದೇ ಜಾಗದಲ್ಲೇ ನಾವು ಪರ್ವ ಮಾಡ್ತಾ ಇದ್ವಿ. ಅಲ್ಲಿ ಮಾಡ್ದಿದ್ರೆ ಮುಂದಕ್ಕೆ ಹೋಗಾದ್ರೂ ಮಾಡಿ ಅಲ್ಲಿ ನೈವೇದ್ಯ ಮಾಡ್ತೀವಿ ಅನ್ನೋದು ಅದು ಪದ್ಧತಿಯಾಗಿ ಬೆಳ್ಕೊಂಬಂದಿದೆ.
ಅಜ್ಜ, ಓಕೆ, ಧನ್ಯವಾದಗಳು. ಮಂಗಳಾರತಿ ಮಾಡಿಬಿಡಿ ಸರ್.
ಹಾ,
ನಮಸ್ಕಾರ. ನೋಡಿ ವೀಕ್ಷಕರೇ,
ಹಣ್ಣು ಕಾಯಿ ಇದ್ರೆ ಪಕ್ಕದಲ್ಲಿ ಕೊಡಿ, ಹಣ್ಣು ಕಾಯಿಗಳೆಲ್ಲ ಪಕ್ಕದಲ್ಲಿ ಕೊಡಿ, ಕಾಯಿಲ್ಲರ ಹಾಗೆ ಮುಂದೆ ಬಂದ್ಬಿಡಿ. ನೋಡ್ರಿ, ಅವರು ಸಂದರ್ಶನ ತಗೊಳ್ಳಿ. ಬಹಳ ಜನ ಭಕ್ತರಿದ್ದಾರೆ, ಅವರು ಕೂಡ ಬಹಳ ಪಡ್ಕೊಂಡಿದ್ದಾರೆ, ನಡ್ಕೊಂಡಿದ್ದಾರೆ, ಪಡ್ಕೊಂಡಿದ್ದಾರೆ.
ಇಲ್ಲ ತಗೊಂತ. ಓಕೆ ಸರ್,
ಒಳ್ಳೇದಾಗ್ಲಿ. ಹರಹ.
ಅಷ್ಟು ತೆಗಿ. ಮೇಲೆ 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 ಮೇಲೆ.
ಮಹಾಪುಣ್ಯ.